ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಶಂಕರಮಠ ವಾರ್ಡ್ನಲ್ಲಿರುವ ಕುರುಬರಹಳ್ಳಿಯ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂದು ಮಹಾಲಕ್ಷ್ಮಿ ಎಜುಕೇಷನಲ್ ಟ್ರಸ್ಟ್ ವತಿಯಿಂದ ಶಾಲಾ ಮಕ್ಕಳಿಗೆ ಬಹಳ ಉಚಿತವಾಗಿ ಸ್ಕೂಲ್ ಬ್ಯಾಗ್, ಬುಕ್ಸ್ ನೀಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಮಾಜಿ ಸಚಿವರು ಹಾಗೂ ಸ್ಥಳೀಯ ಜನಪ್ರಿಯ ಶಾಸಕರಾದ ಕೆ ಗೋಪಾಲಯ್ಯರವರು, ಬೆಂಗಳೂರು ಉತ್ತರ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರಾದ ಎನ್ ಜಯರಾಮ್ ಹಾಗೂ ಬಿಜೆಪಿ ಮಂಡಲ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿ ಮತ್ತು ನಾರಾಯಣಸ್ವಾಮಿ, ಡಿಡಿಪಿಐ ಅಂಜನಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿ ತಾರನಾಥ ಅಂಬೇಡ್ಕರ್, ನಿಗಮದ ಎಂಡಿ ಕಾಂತರಾಜ್, ಯುವ ಮುಖಂಡರಾದ ಮಂಜುನಾಥ್ ಗೌಡ ಸೇರಿದಂತೆ ಮುಖಂಡರು ಹಾಗೂ ಶಾಲಾ ಸಿಬ್ಬಂದಿ, ವಿದ್ಯಾರ್ಥಿನಿಯರು ಹಾಗೂ ಪೋಷಕರು ಪಾಲ್ಗೊಂಡಿದ್ದರು. ಇದಕ್ಕೂ ಮುನ್ನ ಶಾಲೆಯ ಆವರಣದಲ್ಲಿ ಪರಿಸರ ದಿನಾಚರಣೆಯ ಅಂಗವಾಗಿ ಶಾಸಕರಾದ ಕೆ ಗೋಪಾಲಯ್ಯ ಅವರು ಸಸಿಗಳನ್ನು ನೆಟ್ಟು ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಇನ್ನು ಡಿಡಿಪಿಐ ಅಂಜನಪ್ಪ ಮಾತನಾಡಿ, ಶಾಸಕರಾದ ಕೆ ಗೋಪಾಲಯ್ಯ ಅವರ ದೂರದೃಷ್ಟಿಯಿಂದ ಕರ್ನಾಟಕದಲ್ಲಿ ಕನ್ನಡ ಶಾಲೆಗಳು ಖಾಸಗಿ ಶಾಲೆಗೆ ಸೆಡ್ಡು ಹೊಡೆಯುವಂತೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಒಳಗೊಂಡ ಶಾಲೆಯನ್ನ ಉನ್ನತೀಕರಿಸಿ ಇಂದು ತಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಸಾವಿರಾರು ಮಕ್ಕಳಿಗೆ ಹೈಟೆಕ್ ಶಿಕ್ಷಣ ನೀಡುವಲ್ಲಿ ಸಫಲರಾಗಿದ್ದಾರೆ. ಹಾಗಾಗಿ ಇಡೀ ರಾಜ್ಯವೇ ತಿರುಗಿ ನೋಡುವಂತಹ ಶೈಕ್ಷಣಿಕ ವ್ಯವಸ್ಥೆಯನ್ನ ಇಲ್ಲಿ ಸ್ಥಾಪಿಸಿದ್ದಾರೆ. ಅವರಿಗೆ ಇಲಾಖೆ ವತಿಯಿಂದ ಅಭಿನಂದನೆಗಳು ಅಂತ ತಿಳಿಸಿದರು. ಇನ್ನು ಶಾಸಕರಾದ ಗೋಪಾಲಯ್ಯ ಅವರು ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ ವಿತರಿಸಿ ಮಾತನಾಡಿ, ನನ್ನ ಕ್ಷೇತ್ರದಲ್ಲಿ ಬಡ ಮತ್ತು ಮಧ್ಯಮ ವರ್ಗದ ಜನರು ಬಹಳಷ್ಟು ಜನ ಇಲ್ಲಿ ವಾಸಿಸುತ್ತಿದ್ದು, ದಿನನಿತ್ಯ ಅವರು ದುಡಿದು ಜೀವನವನ್ನ ನಡೆಸುತ್ತಿದ್ದಾರೆ. ಇಂದಿನ ದಿನಗಳಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ದೊರಕುವುದು ಬಹಳಷ್ಟು ಕಷ್ಟಕರವಾಗಿತ್ತು. ಇದನ್ನು ನಾವು ಅರಿತು ಇಂದು ಕನ್ನಡ ಶಾಲೆಗಳನ್ನು ಉನ್ನತೀಕರಣಗೊಳಿಸಿ ಯಾವುದೇ ಖಾಸಗಿ ಶಾಲೆಗಿಂತ ವಿಶ್ವ ದರ್ಜೆಯ ಸೌಲಭ್ಯಗಳನ್ನು ಈ ಒಂದು ಶಾಲೆಗಳಿಗೆ ಒದಗಿಸಿ ಕೊಡಲಾಗಿತ್ತು. ಶಾಲೆಯ ಸುಸಜ್ಜಿತ ಕಟ್ಟಡ, ಒಳ್ಳೆಯ ಗಾಳಿ, ನೀರು ಹಾಗೂ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವ ಶಿಕ್ಷಕರನ್ನ ಈಗಾಗಲೇ ಈ ಶಾಲೆಗೆ ನಿಯುಕ್ತಿಗೊಳಿಸಿದ್ದು, ಇನ್ನಷ್ಟು ಶಿಕ್ಷಕರನ್ನ ಶಿಕ್ಷಣ ಇಲಾಖೆ ವತಿಯಿಂದ ಕೇಳಿ ಪಡೆದುಕೊಂಡು ಮಕ್ಕಳಿಗೆ ಶಿಕ್ಷಣವನ್ನ ಯಾವುದೇ ರೀತಿಯಲ್ಲಿ ಶಿಕ್ಷಣದಿಂದ ತೊಂದರೆಯಾಗದಂತೆ ಉನ್ನತ ಮಟ್ಟದ ಶಿಕ್ಷಣವನ್ನ ಪಡೆಯುವಂತೆ ಸಾಧ್ಯವಾದಷ್ಟು ಎಲ್ಲ ರೀತಿಯ ವ್ಯವಸ್ಥೆಯನ್ನ ಇಲ್ಲಿ ಕಲ್ಪಿಸಲಾಗಿದೆ. ಇನ್ನು ಶಾಲೆಯ ಶಿಕ್ಷಕರಲ್ಲಿ ಮನವಿ ಮಾಡಿದ ಶಾಸಕ ಕೆ ಗೋಪಾಲಯ್ಯ ಅವರು, ನಿಮ್ಮ ಮನೆಯ ಮಕ್ಕಳಂತೆ ಇವರಿಗೂ ಒಳ್ಳೆಯ ಪಾಠವನ್ನ ಮಾಡಿ ಗುಣಮಟ್ಟದ ಶಿಕ್ಷಣವನ್ನ ಪಡೆದು ಎಲ್ಲರಂತೆ ಜೀವನವನ್ನ ಮುಂದೆ ಅಥವಾ ಜೀವನದಲ್ಲಿ ಮುಂದೆ ಬಂದು ಉನ್ನತ ಮಟ್ಟದ ಅಧಿಕಾರಿಗಳಾಗಿ ರಾಜ್ಯದ ಸೇವೆ ಮಾಡಲಿ ಅಂತ ಶುಭ ಹಾರೈಸಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರ ಹಾಗೂ ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಶಾಲಾ ಸಿಬ್ಬಂದಿಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪೋಷಕರೆಲ್ಲರೂ ಕೂಡ ಪಾಲ್ಗೊಂಡಿದ್ದರು.
ಪುಸ್ತಕ ಕೊಡ್ತಾರೆ, ಮಧ್ಯಾಹ್ನ ಉಪಹಾರ ಕೊಡ್ತಾರೆ, ಬಟ್ಟೆ ಬಾಳೆಹಣ್ಣು ಎಲ್ಲ ಕೊಡ್ತಾರೆ. ಆದರೆ ಇದಕ್ಕೆಲ್ಲವಕ್ಕೂ ಮಿಗಿಲಾಗಿ ಮಕ್ಕಳಿಗೆ ಶಾಲೆಯಲ್ಲಿ ಒದಗಿಸುವಂತ ಮೂಲಭೂತ ಸೌಕರ್ಯ.
ಹೆಚ್ಚಿನ ಆದ್ಯತೆ ನೀಡಿದ್ದಾರೆ. ಎಲ್ಲಾ ಶಾಲೆಗಳಲ್ಲಿ ಟಿಂಕರಿಂಗ್ ಲ್ಯಾಬ್ ಮಾಡಿದ್ದಾರೆ, ಡಿಜಿಟಲ್ ಲ್ಯಾಬ್ ಮಾಡಿದ್ದಾರೆ, ಕಂಪ್ಯೂಟರ್ ಇದೆ ಲ್ಯಾಬ್, ಆಮೇಲೆ ರೋಬೋಟಿಕ್ ಲ್ಯಾಬ್ ಇದೆ. ಮತ್ತು ಪ್ರೀ ಪ್ರೈಮರಿ ಶಾಲೆಗೆ ಆ ಮಕ್ಕಳಿಗೆ ಉಚಿತವಾಗಿ ಪಠ್ಯ ಪುಸ್ತಕ, ನಮ್ಮ ಸರ್ಕಾರದಿಂದ ಪಠ್ಯ ಪುಸ್ತಕ ಕೊಡಕ್ಕೆ ಈ ಸರಿ ಪ್ರಾರಂಭ ಆಗ್ತದೆ. ಸಮವಸ್ತ್ರ ಕೊಡ್ತಾ ಇದ್ದಾರೆ ಮತ್ತು ಹಾಗೆ ಬ್ಯಾಗ್ಗಳು ಕೊಡ್ತಾ ಇದ್ದಾರೆ ಮತ್ತು ಅವ್ರಿಗೂ ಊಟ ಕೊಡುವ ವ್ಯವಸ್ಥೆಯನ್ನು ಅವರು ಮಾಡ್ತಾ ಇದ್ದಾರೆ, ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇವೆಲ್ಲವನ್ನ ನಾವು ಪರಿಗಣಿಸಿದಾಗ ಅವರ ಸಾಧನೆ ಅಮೋಘವಾದದ್ದು. ಇದು ಹೊಗಳಿಕೆ ಮಾತಲ್ಲ, ನನ್ನ ಹೃದಯ ಅಂತರಾಳದಿಂದ ಬಂದಂತ ಮಾತುಗಳು. ಇಂಥ ಒಬ್ಬ ಶಾಸಕರನ್ನು ಪಡೆದಿರುವುದು ನಾವೆಲ್ಲ ಸುದೈವ ಅಂತ ನಾವೆಲ್ಲ ನಿಜವಾಗ್ಲೂ ನಾವು ಅದನ್ನ ಇದು ಮಾಡ್ಬೇಕು. ಅವರ ಸಾಧನೆಯನ್ನ ನಾವು ಸ್ಮರಣೆ ಮಾಡ್ಕೋಬೇಕಾಗ್ತದೆ. ಕಾರ್ಯದರ್ಶಿಗಳು ನಾವು ಮತ್ತು ಬಿ ಅವರು ಕರೆಸಿದ್ರು, ನಮ್ಮ ಇಬ್ಬರು ಕರೆಸಿದ್ರು. ಅವ್ರು ಹೇಳ್ತಾ ಇದ್ರು, ಅದ್ಭುತವಾದ ಶಾಲೆಗಳು ಕುರುಬರಳ್ಳಿ ಮತ್ತು ಕಮಲಾನಗರ ಎರಡೂ KPS ಶಾಲೆ ಮಾಡ್ತೀವಿ, ಪ್ರಪೋಸಲ್ ಕೊಡಿ ಅಂತೇಳಿ ಕೂಡಲೇ ಆಯುಕ್ತರಿಗೆ ಅವ್ರು ಫೋನ್ ಮಾಡಿ, ಆಯುಕ್ತರ ಕಚೇರಿ ನಿರ್ದೇಶಕರಿಗೆ ಫೋನ್ ಮಾಡಿ ಪ್ರಪೋಸಲ್ ಇಮಿಡಿಯೇಟ್ ಕಳಿಸ್ಕೊಡಿ, ಈ ವರ್ಷನೇ ಕುರುಬರಳ್ಳಿ ಮತ್ತು ಕಮಲಾನಗರ KPS ಶಾಲೆ ಆಗ್ತದೆ ಅಂತ. ನಾನು ಹೇಳಿದೆ, ವೃಷಭಾವತಿ ನಗರ 30 ಮತ್ತು 40ರ ಕಟ್ಟಡಗಳಿದೆ, ಅಲ್ಲಿ ಜಾಗ ಇಲ್ಲ, ಜಾಗ ಇದ್ರು ಅದನ್ನು ಹಂಗೆ ಅದ್ಭುತವಾಗಿ ಮಾಡ್ತಾ ಇದ್ರು. ಆದ್ರೂ ಅಲ್ಲಿ ಸ್ಟ್ರೆಂತ್ನ ಸರ್ವ ರೀತಿಯ ಮೂಲಭೂತ ಸೌಕರ್ಯಗಳನ್ನ ಒಳಗೊಂಡಂತ ವೃಷಭಾವತಿ ನಗರದ ಸರ್ಕಾರಿ ಶಾಲೆಗಳು ಶೈಕ್ಷಣಿಕ ಉತ್ತಮವಾಗಿದೆ ಮೇಡಮ್, ಅದರಲ್ಲೂ 500ಕ್ಕೂ ಮೇಲ್ಪಟ್ಟು ಮಕ್ಕಳಿದ್ದಾರೆ ಅಂತ ಹೇಳಿ ಬಹಳ ಖುಷಿ ಪಟ್ಟು ಒಬ್ಬ ಪ್ರಧಾನ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳ ಬಾಯಲ್ಲಿ ಈ ಮಹಾಲಕ್ಷ್ಮಿ ಲೇಔಟಿನ ಎಲ್ಲಾ ಶಾಲೆಗಳ ಸಾಧನೆಯ ಬಗ್ಗೆ ಅವ್ರಿಗೆ ಅಳ್ತಿದ್ದೇನೆ ಅಂದ್ರೆ ಇಡೀ ರಾಜ್ಯಕ್ಕೆ ಹೋಗ್ತದೆ, ಇಡೀ ರಾಜ್ಯಕ್ಕೆ.
ಎಲ್ಲ ಪೋಷಕ ಬಂಧುಗಳೇ, ನಮ್ಮ ಎಲ್ಲ ಮುಖಂಡರೇ, ಮತ್ತೆ ಸಣ್ಣಂಗಿ ಬೈಲಿನ ಒಂದು ಶಾಲೆಗೆ ಸುಮಾರು LKG UKGಗೆ ಪುಸ್ತಕ ಮತ್ತು ಬ್ಯಾಗನ್ನು ವಿತರಣೆ ಮಾಡಿದ್ದೇವೆ. ಇವತ್ತು ಪುಸ್ತಕವನ್ನ ಕೊಡಲಿಕ್ಕೆ ಬಂದಿರತಕ್ಕಂಥದ್ದು ಬೆಂಗಳೂರಿನ ಪ್ರತಿಷ್ಠಿತ ಶಾಲೆಯಲ್ಲಿ ಯಾವ ಬುಕ್ಕನ್ನ ಕೊಡ್ತಾರೆ ಮಕ್ಕಳಿಗೆ 1 ಲಕ್ಷ 2 ಲಕ್ಷ ಡೊನೇಷನ್ ತಂದು, ಅದೇ ರೀತಿಯ ಪುಸ್ತಕವನ್ನ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ LKG UKG ಮಕ್ಕಳಿಗೆ ನಮ್ಮ ಇದು ಸರ್ಕಾರದಿಂದ ಅಲ್ಲ, ನಮ್ಮ ಟ್ರಸ್ಟ್ ಮುಖೇನ ಇಲ್ಲಿರ್ತಕ್ಕಂಥ ಎಲ್ಲಾ ಮುಖಂಡರುಗಳು ಸೇರಿ ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ 880 LKG UKG ಮಕ್ಕಳಿಗೆ ಬ್ಯಾಗು ಮತ್ತು ಪುಸ್ತಕವನ್ನು ಕೊಡಬೇಕು ಅಂತಕ್ಕಂಥದ್ದನ್ನ ನಾವು ಕೊಡ್ಕೊಂಡು ಬರ್ತಾ ಇದ್ದೇವೆ.
ನಾನು ವಿಶೇಷವಾಗಿ ನಮ್ಮ ಟೀಚರ್ಗಳಲ್ಲಿ ನೀವು LKGಗೆ ಅಡ್ಮಿಷನ್ ಜಾಸ್ತಿ ತರಬೇಕು ಅಂತಕ್ಕಂಥದ್ದನ್ನ ಒತ್ತಡವನ್ನು ಹಾಕ್ತೇನೆ. ನೀವು LKGಗೆ ಜಾಸ್ತಿ ಅಡ್ಮಿಷನ್ ತಗೊಂಡ್ರೆ ಅವರು UKGಗೆ ಹೋಗ್ತಾರೆ ನೆಕ್ಸ್ಟ್ ಇಯರ್, ಅದು ನೆಕ್ಸ್ಟ್ ಇಯರ್ ಫಸ್ಟ್ ಸ್ಟ್ಯಾಂಡರ್ಡ್ ಹೋಗ್ತಾರೆ. ನೀವು LKG UKG ಕಡಿಮೆ ಆದ್ರೆ ನಿಮ್ಮ ಶಾಲೆಯ ಸ್ಟ್ರೆಂತೆ ಕಡಿಮೆ ಆಗೋಯ್ತದೆ. ಅದಕ್ಕೋಸ್ಕರ ಈ ಮಕ್ಕಳೇನಿದ್ದಾವೆ ಪುಟಾಣಿ ಮಕ್ಕಳು, LKG UKG ಮಕ್ಕಳು, ಇವರನ್ನ ತಯಾರು ಮಾಡ್ತಕ್ಕಂಥ ಕಾರ್ಖಾನೆ ಆಗ್ಬೇಕು, ಒಂದು ದೇವಸ್ಥಾನ ಆಗ್ಬೇಕು ಈ ಶಾಲೆಗಳು ಅಂತಕ್ಕಂಥ ಉದ್ದೇಶದಿಂದ ಅತ್ಯುತ್ತಮವಾದ ಪುಸ್ತಕಗಳನ್ನ ಕೊಟ್ಟಿದ್ದೇವೆ. 2 ವರ್ಷ ಈ ಮಕ್ಕಳಿಗೆ ನಮ್ಮ ಟೀಚರ್ಸ್ಗಳು, ನಾನು ಹೊರಗಡೆಯಿಂದಲೇ ಇನ್ನ ಎಕ್ಸ್ಪರ್ಟ್ಗಳನ್ನ ಕರೆಸ್ತೀನಿ, ನಮ್ಮ ಸತ್ಯಪ್ರಕಾಶ್ ಅವ್ರ ಜೊತೆಗೆ ಬೇರೆಯವ್ರನ್ನೂ ಕರೆಸ್ತೀನಿ. ನಿಮಗೆಲ್ಲ ಎಲ್ಲಾ ಟೀಚರ್ಸ್ಗಳು ಟ್ರೈನಿಂಗ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ, ಸಬ್ಜೆಕ್ಟ್ ವೈಸ್ ನಿಮ್ಗೆ ಯಾವ ರೀತಿ ತರಬೇತಿ ಕೊಡಬೇಕು ಅಂತಕ್ಕಂಥದ್ದು ಟೀಚರ್ಸ್ ಮಾಡ್ತೀನಿ. ಪ್ರತಿ ಶನಿವಾರ 15 ದಿನ ಕಳೆದಾದ್ಮೇಲೆ ಆ ಕೆಲಸನೂ ಮಾಡಿಸ್ತೇನೆ. ಜೊತೆಗೆ ಎಲ್ಲಾ ಪೇರೆಂಟ್ಸ್ ಅನ್ನು ಕರೆದಿ ನೀವು ಯಾವ ರೀತಿ ನಿಮ್ಮ ಮಕ್ಕಳನ್ನ ನೋಡ್ಕೊಬೇಕು ಅಂತಕ್ಕಂಥದ್ದು ಅವ್ರು ಹೇಳ್ತೀವಿ. ನಾವು ಪುಸ್ತಕವನ್ನ ಕೊಡ್ತಾ ಇರ್ತಕ್ಕಂಥದ್ದು ಓಟ್ಗೋಸ್ಕರ ಅಲ್ಲ. ನಾನು ಈ ಕ್ಷೇತ್ರದಲ್ಲಿ 4 ಬಾರಿ ಶಾಸಕನಾಗಿ ನಾನು ಏನ್ ಮಾಡಬಲ್ಲೆ ಅಂತಕ್ಕಂಥ ತೋರಿಸ್ತೇನೆ. ಇವತ್ತಿರ್ತಕ್ಕಂಥ ಕೆಂಪೇಗೌಡ ಪಾರ್ಕ್, ಕೆಂಪೇಗೌಡ ಪಾರ್ಕೇ ಸಾಕ್ಷಿ, ದೊಡ್ಡಮ್ಮ ದೇವಸ್ಥಾನನೇ ಸಾಕ್ಷಿ. ಈ ಶಾಲೆ ಏನಾಗಿದೆ, ಬಹುಶಃ ನಮ್ಮ ACS ಬಂದಾಗ, ರಶ್ಮಿ ಮಹೇಶ್ ಬಂದಾಗ ಕಾರ್ ಇಳಿದಿದ್ದಕ್ಕೆ ಆ ಭಾಗದ ನಿಲ್ಲಿಸಿದೆ. ಸರ್, ಇದು ನ್ಯಾಷನಲ್ ಪಬ್ಲಿಕ್ ಶಾಲೆ ಇದ್ದಂಗಿದೆ ಈ ಶಾಲೆ ಅಂತಕ್ಕಂಥದ್ದು ಹೇಳೋದು. ನಿನ್ನೆ ಬೆಳಿಗ್ಗೆ ನಮ್ಮ DDP ಅವ್ರನ್ನ, BDP ಅವ್ರನ್ನ ಬೆಳಿಗ್ಗೆ 8:30 ಕರ್ಸ್ಕೊಂಡಿದ್ದಾರೆ ಅವ್ರ ಚೇಂಬರ್ಗೆ. ಬೆಳಿಗ್ಗೆ 8:30 ಕರ್ಸ್ಕೊಂಡು ಈ ಶಾಲೆ ವಿಶ್ವಾತಿನಗರದಲ್ಲಿರ್ತಕ್ಕಂಥ ಅಟಲ್ ಬಿಹಾರಿ ವಾಜಪೇಯಿ ಶಾಲೆನ ಕರ್ನಾಟಕ ಪಬ್ಲಿಕ್ ಶಾಲೆ ಮಾಡಬೇಕು ತಕ್ಷಣ ಅಂತಕ್ಕಂಥದ್ದು ಹೇಳಿ ಕಮಿಷನರ್ಗೆ ಹೇಳಿ, ತಕ್ಷಣ ನೀವು ಮಾಡಬೇಕು, ಇಲ್ಲ ಅಂದ್ರೆ ನಾನೇ ಆದೇಶವನ್ನು ಹೊರಡಿಸ್ತೀನಿ. ಮುಂದಿನ ವರ್ಷದಿಂದ ಇಲ್ಲಿ 9, 10 ಪ್ರಾರಂಭ ಆಗುತ್ತೆ. 9 ಪ್ರಾರಂಭ ಮಾಡೋಣ. 9 ಆದ್ಮೇಲೆ ನೆಕ್ಸ್ಟ್ ಇಯರ್ SSLC ಇಲ್ಲೇ ಪ್ರಾರಂಭ ಮಾಡೋಣ. ಅದಕ್ಕೆ ನಮ್ಮ ಟೀಚರ್ಸ್ಗಳು ನಿಮ್ಮ ಮೇಲೆ ನಾನು ಒತ್ತಡ ಹಾಕ್ತಕ್ಕಂಥದ್ದು, ನಿಮ್ಮ ಮಕ್ಕಳಿಗೆ ಯಾವ ರೀತಿ ಶಿಕ್ಷಣವನ್ನ ಕೊಡ್ತೀರಾ, ಇಲ್ಲಿ ಬಂದಿರತಕ್ಕಂಥ ಮಕ್ಕಳೇನಿದ್ದಾರೆ LKG UKGಗೆ ಅದೇ ರೀತಿಯ ಶಿಕ್ಷಣವನ್ನ ಕೊಡಿರ್ತಕ್ಕಂಥದ್ದು ಇದು ಮಾಡ್ತೀವಿ. ನಿಮ್ಮನ್ನ ನಾವು ಸನ್ಮಾನ ಮಾಡ್ತೇವೆ. ಆ ಮಕ್ಕಳನ್ನ ತಯಾರು ಮಾಡ್ಬೇಕು ಅಂತಕ್ಕಂಥದ್ದನ್ನ ಎಲ್ಲಾ ಶಿಕ್ಷಕ ವರ್ಗದವ್ರನ್ನ ನಾನು ಕೇಳ್ಕೊಂತೇನೆ. 2 ವರ್ಷ ನೀವು ಮಕ್ಕಳಿಗೆ ನಿಮ್ಮ ಮಕ್ಕಳಿಗೆ ಮನೆಯಲ್ಲಿ ಯಾವ ರೀತಿ ತರಬೇತಿ ಕೊಡ್ತೀರಾ ಆ ರೀತಿ ಕೊಟ್ರೆ ಬಹುಶಃ ಮೊದಲನೇ ಸ್ಟ್ಯಾಂಡರ್ಡ್ ಬಂದಾಗ ಅವರು ಬಹಳ ಬುದ್ಧಿವಂತರಾಗಿರ್ತಾರೆ. ಅವ್ರಿಗೆ ಮೊದಲನೇ ಸ್ಟ್ಯಾಂಡರ್ಡ್ ಬರೋದಕ್ಕಿಂತ ಮುಂಚೆ ಕನ್ನಡದ ಜೊತೆಗೆ ಇಂಗ್ಲೀಷು ಮಾತಾಡೋದಕ್ಕೆ ಬರಬೇಕು, ಇಂಗ್ಲೀಷ್ ಬರೆಯೋದಕ್ಕೂ ಬರಬೇಕು. ಆ ರೀತಿಯ ಮಕ್ಕಳಿಗೆ ತರಬೇತಿಯನ್ನು ಕೊಡಬೇಕು ಅಂತಕ್ಕಂಥದ್ದನ್ನ ನಾನು ವಿಶೇಷವಾಗಿ ಶಿಕ್ಷಕ ವರ್ಗದ ಕೇಳ್ಕೊತೇನೆ. ಇಲ್ಲಿರ್ತಕ್ಕಂಥ ಏನು ಪೋಷಕರು ಬಂದಿದ್ದೀರಿ, ಇವೆಲ್ಲ ದೂರ ದೂರ ಊರುಗಳಿಂದ ಬಂದಿರತಕ್ಕಂಥವ್ರು, ಇಲ್ಲಿ ಹೊಟ್ಟೆಪಾಡಿಗೋಸ್ಕರ ಬಂದಿರತಕ್ಕಂಥವ್ರು, ಎಲ್ಲ ಬಾರಿ ಇರ್ತಕ್ಕಂಥವ್ರು ಇವೆಲ್ಲ ಬಂದಿರತಕ್ಕಂಥದ್ದು. ನೀವು ಸಹ ನಿಮ್ಮ ಮಕ್ಕಳು ಶಾಲೆಯಿಂದ ಬಂದಾದ್ಮೇಲೆ ನಮ್ಮ ಮಕ್ಕಳಿಗೆ ಏನ್ ಕೊಟ್ಟವ್ರೆ ಅಂತಕ್ಕಂಥದ್ದನ್ನ ಮನೆ ಯಾರು ಓದಿರ್ತಾರೆ ಒಂದು ಅರ್ಧ ಗಂಟೆ ಆ ಮಕ್ಕಳ ಬಗ್ಗೆ ಗಮನ ಕೊಡಬೇಕು ಅಂತಕ್ಕಂಥದ್ದನ್ನ ನಾನು ಹೇಳೋದಕ್ಕೆ ಬಯಸ್ತೇನೆ. ಇವತ್ತು ಈ ಶಾಲೆಗಳನ್ನ ಕೊಟ್ಟಿರ್ತಕ್ಕಂಥದ್ದು ಇಡೀ ರಾಜ್ಯ ನೋಡ್ತಾರೆ, ಗೋಪಾಲಯ್ಯ ಯಾವ ಜಾಗದಿಂದ ಕಟ್ಟ, ಎಲ್ಲಿಂದ ದುಡ್ಡು ತಂದ ಅಂತಕ್ಕಂಥದ್ದು ಇದು ಮಾಡ್ತಾರೆ. ನನ್ನ ಪತ್ನಿ ಡೆಪ್ಯೂಟಿ ಮೇಯರ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ, ಫೈನಾನ್ಸ್ ಕಮಿಟಿ ಚೇರ್ಮನ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ, ನಮ್ಮ ಮಾದೇವಣ್ಣ ಫೈನಾನ್ಸ್ ಕಮಿಟಿ ಚೇರ್ಮನ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಶಾಲೆ ಮತ್ತು ಹಾಸ್ಪಿಟ್ಲ್ಗೆ ಎಷ್ಟು ಹಣ ಬೇಕೋ ಅಷ್ಟು ಹಣವನ್ನು ಬಜೆಟ್ ನಲ್ಲಿ, ಕಾರ್ಪೊರೇಷನ್ ಬಜೆಟ್ ನಲ್ಲಿ ಮೀಸಲಿಟ್ಟೆ. ನಮ್ಮ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ ಈ ಶಾಲೆ ಕಟ್ಟಡಕ್ಕೆ ಅಂತ ಅಂದ್ಬಿಟ್ಟು ಯಾರು 1 ಲಕ್ಷ ಹಣವನ್ನು ಇಲ್ಲಿ ಕಟ್ಟಿರ್ತಕ್ಕಂಥದ್ದು ಯಾರು ಕೊಟ್ಟಿಲ್ಲ. ಇದು ನನಗೆ ಬರ್ತಕ್ಕಂಥ ಅನುದಾನದಲ್ಲಿ ಬಜೆಟ್ ಅಲ್ಲೇ ಕಾಯ್ದಿರಿಸಿ ಮಾಡಿರ್ತಕ್ಕಂಥ ಇದೊಂದು ಅತ್ಯುತ್ತಮವಾದ ಶಾಲೆ ಅಂತಕ್ಕಂಥದ್ದು ಹೇಳಕ್ ಬಯಸ್ತೇನೆ. ಇಲ್ಲಿ ಈ ರಸ್ತೆಯಲ್ಲಿ ಶಾಲೆ ಇರೋವರೆಗೂ ನಮ್ಮ ಸ್ಥಳೀಯ ಮುಖಂಡರಿಗೆ ಹೇಳ್ತಕ್ಕಂಥದ್ದು, ನಮ್ಮ ನಾರಾಯಣ ಸ್ವಾಮಿ ಆದಿಯಾಗಿ ನಮ್ಮ ಕೆಂಪಣ್ಣ, ನಮ್ಮ ಮಂಜು ಇರ್ತಕ್ಕಂಥದ್ದು, ದಯಮಾಡಿ ಈ ಭಾಗದಲ್ಲಿ ಯಾವಾಗಲೂ ಗಾಡಿಗಳು ನಿಲ್ಲಿಸ್ಕೂಡುದು, ಈ ಭಾಗದಲ್ಲೂ ಗಾಡಿಗಳು ನಿಲ್ಲಿಸ್ಕೂಡುದು. ಇಲ್ಲಿ ಸ್ಕೂಲಿಂದ ನಮ್ಮ ಕಟ್ಟಡ ಏನೈತೆ ಇಲ್ಲಿಂದ ಇಲ್ಲಿವರೆಗೂ ಈ ಸೈಡಲ್ಲಿ ನಿಲ್ಲಿಸ್ಕೂಡುದು, ಆ ಸೈಡಲ್ಲಿ ನಿಲ್ಸ್ಕೊಂಡು ತಿರ್ಗಾ ಇಲ್ಲಿಂದ ಇಲ್ಲಿಗೆ ಯಾರು ಗಾಡಿಗಳು ಪಾರ್ಕಿಂಗ್ ಹಾಕಿಸ್ತೀನಿ, ನಾನು ಬೋರ್ಡ್ಗಳು ಹಾಕಿಸ್ತೀನಿ. ಯಾವುದೇ ಕಾರಣಕ್ಕೂ ನೀವು ಸ್ಥಳೀಕರು ಅದನ್ನ ಅವಾಯ್ಡ್ ಮಾಡಬೇಕು. ಆಮೇಲೆ ಹಿಂದೆಗಡೆನೂ ಅಷ್ಟೇ, ತಾವೇನು ಹೇಳಿದ್ರೆ ಅದನ್ನ ಬ್ಯಾರಿಕೇಡ್ ಹಾಕಿ ಇದನ್ನ ಮಾಡಿಸ್ಕೊಡ್ತೀನಿ. ಹಿಂದೆಗಡೆನೂ ಅಷ್ಟೇ, ಈ ಶಾಲೆ ಒಂದು ಅತ್ಯುತ್ತಮ ಶಾಲೆ ಆಗ್ಬೇಕು. 4 ಶಾಲೆಯಲ್ಲಿ ಇದು ಒಂದು ಅತ್ಯುತ್ತಮ ಶಾಲೆ ಆಗ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಕೊಟ್ಟಿರ್ತಕ್ಕಂಥದ್ದು. ನಾನು ವಿಶೇಷವಾಗಿ ನಾನು ಇಲ್ಲಿ ಬಂದಿರತಕ್ಕಂಥ ಪೋಷಕ ಬಂಧುಗಳಲ್ಲಿ ನೀವು ಸಹ ನಿಮ್ಮ ಮಕ್ಕಳ ಬಗ್ಗೆ ಗಮನ ಕೊಡ್ಬೇಕು. ನಾವೆಲ್ಲ ಹೊಟ್ಟೆಪಾಡಿಗೆ ಕೂಲಿಗೆ ಹೋಗ್ತೀವಿ, ಶಾಲೆಗೆ ಓಟ್ ಬರ್ತವೆ ಅಂತಕ್ಕಂಥದ್ದಲ್ಲ. ಅವರು ಒಂದನೇ ಕ್ಲಾಸ್ಗೆ ಬರೋದ್ರಲ್ಲಿ ಅವರು ಬುದ್ಧಿವಂತರಾಗಿರ್ಬೇಕು. ನಿಮ್ಮ ಹೆಸರುಗಳನ್ನ ಅವ್ರು ಬರಿಬೇಕು, ಕನ್ನಡದಲ್ಲೂ ಬರಿಬೇಕು, ಇಂಗ್ಲೀಷಲ್ಲೂ ಬರಿಬೇಕು. ಆ ರೀತಿ ತಯಾರು ಮಾಡ್ತೇವೆ. ಹೊರಗಡೆಯಿಂದನೂ ಟೀಚರ್ಸ್ ಕರ್ಸ್ತೇನೆ, ಎಕ್ಸ್ಪರ್ಟ್ ಕರ್ಸ್ತೇನೆ, ಕರ್ಸಿ ನಮ್ಮ ಇರ್ತಕ್ಕಂಥ ಎಲ್ಲಾ ಶಾಲೆಗಳಿಗೂ ಇದು ಇಡೀ ರಾಜ್ಯ ನೋಡ್ತಾ ಇದೆ. ಈ ಶಾಲೆಗಳು ಎಷ್ಟೋ ಜನ MLAಗಳು ಬಂದು ನೋಡ್ಕೊಂಡು ಇದ್ದಾರೆ. ನಮ್ಮ ಶಾಲೆಗಳನ್ನ ಕಟ್ಟಿರ್ತಕ್ಕಂಥ ಎಷ್ಟೋ ಜನ MLAಗಳನ್ನ ನಾನು ಹೇಳಿದೆ ನಮ್ಮ ACS ಅವರಿಗೆ, ನೀವು ಗ್ರಾಮೀಣ ಪ್ರದೇಶದಲ್ಲಿ ಒಂದು 20 ಎಕರೆ 25 ಎಕರೆ ತಾಂಡಿ ಈ ತರ ಶಾಲೆಗಳನ್ನ LKG UKG ಅಂತ ಕಟ್ಟಿದ್ರೆ ಬಹುಶಃ ಅವತ್ತು ಸಾರ್ಥಕತೆ ಆಗುತ್ತೆ ಅಂತಕ್ಕಂಥದ್ದನ್ನ ಇವತ್ತೇನು ಫ್ರೀ ಹಣ ಕೊಡ್ತಾರಲ್ಲ ಅದಲ್ಲ, ಅದನ್ನ ಶಾಲೆಗಳಿಗೆ ಉಪಯೋಗಿಸಿದ್ರೆ 20 ವರ್ಷದಲ್ಲಿ ಈ ರಾಜ್ಯದಲ್ಲಿ ಬದಲಾವಣೆಯನ್ನ ಕಾಣಬಹುದು ಅಂತಕ್ಕಂಥ ಮಾತನ್ನ ಹೇಳಿದೆ. ಅದಕ್ಕೆ ನನ್ನ ಸಹಕಾರ, ನನ್ನ ಜೊತೆಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಶ್ರಮದಿಂದ ಇವೆಲ್ಲ ಆಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಹೇಳಿ ಈಗ ಒಂದು 5ರಿಂದ 10 ಮಕ್ಕಳಿಗೆ ಕೊಡ್ತೀವಿ, ಅವರ ಪೇರೆಂಟ್ಸ್ ಅವರು ಬರಬೇಕು. ಅದಾದ್ಮೇಲೆ ಶಾಲೆಯಲ್ಲಿ ಹೊರಗಡೆ ಕೂರಿಸ್ಬಿಟ್ಟು ನಮ್ಮ ಇರ್ತಕ್ಕಂಥ ಮುಖಂಡರು ಒಳ್ಳೇದಾಗಲಿ ಅಂತಕ್ಕಂಥದ್ದನ್ನ ಹೇಳಿ ನಾನು ಮಾತು ಮುಗಿಸ್ತೇನೆ. ಎಲ್ಲರೂ ನಮಸ್ಕಾರ.
ಕುರುಬರಹಳ್ಳಿಯಲ್ಲಿ ಕುರುಬರಹಳ್ಳಿ ಅಂದ್ರೆ ಎಲ್ಲಿದೆಯಪ್ಪ ಅಂತ ಜನ ಹುಡುಕುವಂಥ ಸಂದರ್ಭದಲ್ಲಿ ಇವತ್ತು ಯಾರು ಕುರುಬರಹಳ್ಳಿಗೆ ಎಲ್ಲಿದೆ ಅಂತ ಕೇಳಂಗಿರಲ್ಲ. ಯಾಕೆ ಅಂತಂದ್ರೆ ಪಾರ್ಕ್ ಇರ್ಬೋದು, ಆಟದ ಮೈದಾನ ಇರ್ಬೋದು, ಸ್ಕೂಲ್ ಇರ್ಬೋದು, ದೇವಸ್ಥಾನ ಇರ್ಬೋದು, ಎಲ್ಲ ಒಂದೇ ಕಡೆ ಇದೆ. ಅದಕ್ಕೆ ಕಾರಣ ಏನು ಅಂತಂದ್ರೆ, ಒಳ್ಳೆ ಶಾಸಕರನ್ನ ನಮ್ಮ ಕ್ಷೇತ್ರ ಜನತೆ ಆಯ್ಕೆ ಮಾಡಿ ಒಂದು ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ಅವರಿಗೆ ಬೆಂಬಲ ಕೊಟ್ಟಿರೋದ್ರಿಂದ ಇವತ್ತು ಪಾರ್ಕ್ನಲ್ಲಿ ಬೆಳಗ್ಗಿಂದ ಸಾಯಂಕಾಲದವರೆಗೂ 1,000 ಜನ ವಾಕ್ ಮಾಡ್ತಾರೆ, ಸಾವಿರಾರು ಜನ ಮಕ್ಕಳು ಆಟ ಆಡ್ತಾರೆ. ಈಗ ಈ ಒಂದು ಸರ್ಕಾರಿ ಶಾಲೆ ಮೇಲೆ ಅವರು ಬಹಳಷ್ಟು ಪ್ರೀತಿ ಇಟ್ಟು ಇಲ್ಲೊಂದು ಒಳ್ಳೆ ಶಾಲೆ ಮಾಡಬೇಕು ಅಂತೇಳಿ ಅದ್ಭುತವಾದಂಥ ಶಾಲೆ. ಈಗ ನಾವು ಇಲ್ಲಿ ಓಡಾಡ್ತೀವಿ, ಪಾರ್ಕ್ನಲ್ಲಿ ವಾಕ್ ಮಾಡ್ತೀವಿ, ಅವಾಗೆಲ್ಲ ಜನ ಕೇಳ್ತಾರೆ ಇದೇನು ಅಪಾರ್ಟ್ಮೆಂಟಾ, ಇದೇನು ಅಪಾರ್ಟ್ಮೆಂಟಾ ಅಂತ. ಇಲ್ಲ, ನಮ್ಮ ಶಾಸಕರಾದಂಥ ಗೋಪಾಲಣ್ಣವರು ಸರ್ಕಾರಿ ಶಾಲೆ ಕಟ್ಟಿಸಿದಾರಂತೆ. ಪಾಪ ಎಂಥ ಶಾಲೆ ಕಟ್ಟಿದ್ದಾರೆ, ಏನು ಇದು ಎಲ್ಲ ಕಡೆ ಈ ತರ ಆಗ್ಬಿಟ್ರೆ ಒಂದು ಈ ಕರ್ನಾಟಕದ ಒಂದು ಮಾದರಿ ಆಗ್ತದೆ ಅಂತೇಳಿ ಎಷ್ಟೋ ಜನ ಮಾತಾಡ್ತಾ ಇದ್ದಾರೆ. ಆ ರೀತಿ ಇವತ್ತು ಒಂದು ಅದ್ಭುತವಾದಂಥ ಒಂದು ಶಾಲೆನಲ್ಲಿ ನಿರ್ಮಾಣ ಮಾಡಿಕೊಟ್ಟವ್ರೆ. ಮತ್ತೆ ಅದ್ಭುತವಾದಂಥ ಒಂದು ಪಾರ್ಕ್ನ ಅದನ್ನು ಉನ್ನತ ದರ್ಜೆಗೆ ಏರಿಸಿದ್ದಾರೆ. ಈ ಗ್ರಾಮ ದೇವತೆ ದೇವಸ್ಥಾನಕ್ಕೂ ಅವರು ಅನುದಾನ ಸಹಾಯ ಮಾಡಿದ್ದಾರೆ. ಮತ್ತೆ ಆಟದ ಮೈದಾನಕ್ಕೂ ಸಾಕಷ್ಟು ಕೆಲಸಗಳು ಮಾಡಿದ್ದಾರೆ. ಈಗ ಇಲ್ಲಿ ಏನು ಮೂಲಭೂತ ಸೌಕರ್ಯಗಳು ಜನಕ್ಕೆ ಬೇಕಾಗಿತ್ತೋ ಅದನ್ನೆಲ್ಲ ಈ ಕುರುಬಳ್ಳಿನಲ್ಲಿ ಮಾಡಿದ್ದಾರೆ. ಕುರುಬಳ್ಳಿ ಗ್ರಾಮಕ್ಕೂ ಒಂದು ಒಳ್ಳೆ ಹೆಸರು ಬಂದಿದೆ. ಇವತ್ತು ಸುತ್ತಮುತ್ತ ಜನಗಳಿಗೆ ಎಲ್ರಿಗೂ ಇಲ್ಲಿ ವಾಸ ಮಾಡೋದಕ್ಕೆ, ನೆಮ್ಮದಿಯಾಗಿ ವಾಸ ಮಾಡೋದಕ್ಕೆ ಜಾಗ ಇದನ್ನಾಗಿದೆ. ಮತ್ತೆ ಇವರು ಈ ಒಂದು ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿ ಮಾಡಬೇಕು ಅಂತ 5-6 ಕಡೆ ಈ ಕ್ಷೇತ್ರದಲ್ಲಿ ತಗೊಂಡಿದ್ದಾರೆ. ಅದನ್ನ ಇನ್ನು 226 ಜನ MLAಗಳು ನೋಡ್ಬಿಟ್ಟು ಅವ್ರ ಕ್ಷೇತ್ರದಲ್ಲೂ ಇದೇ ತರ ಮಾಡಿದ್ರೆ ನಮ್ಮ ಏನು ಕರ್ನಾಟಕ ರಾಜ್ಯದಲ್ಲಿ ಬಡ ಮಕ್ಕಳು ಓದ್ತಾ ಇದ್ದಾರೆ, ಅವ್ರ ಕೈಲಿ ಇವಾಗ ಒಂದು ಲಕ್ಷಗಟ್ಟಲೆ ಡೊನೇಷನ್ ಕೊಟ್ಟು ಓದಕ್ಕಾಗಲ್ಲ, ಅಂತವ್ರು ಎಲ್ಲ ವಿದ್ಯಾವಂತರಾಗ್ತಾರೆ ಅಂತ ಹೇಳ್ತಾ ಗೋಪಾಲಣ್ಣವರು ಈ ಒಂದು ಒಳ್ಳೆ ಸೇವೆ ಮಾಡ್ತಿರೋದಕ್ಕೆ ನಮ್ಮ ಗ್ರಾಮ ದೇವತೆ ಆದ ದೊಡ್ಡಮ್ಮ ದೇವಿ ಅವ್ರಿಗೆ, ಅವ್ರ ಕುಟುಂಬಕ್ಕೆ ಎಲ್ಲ ಆಯುಷ, ಆರೋಗ್ಯ, ಅಧಿಕಾರ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಇನ್ನೂ ಅವ್ರು ಹೆಚ್ಚಿನ ರೀತಿಯಲ್ಲಿ ಮಾಡೋದಕ್ಕೆ ದೇವರ ಅವ್ರಿಗೆ ಶಕ್ತಿ ಕೊಡಲಿ ಅಂತ ಹೇಳಿ ನಾನು ಈ ಶಾಲೆಯಲ್ಲಿ ಓದಂತವನೇ. 1964ರಲ್ಲಿ ಪ್ರಥಮವಾಗಿ ಶಾಲೆ ಇಲ್ಲಿ ಪ್ರಾರಂಭ ಆದಾಗ ಮೊದಲನೇ ವಿದ್ಯಾರ್ಥಿ ನಾನು. ಆದ್ರಿಂದ ನಮಗೂ ಈ ಶಾಲೆ ಮೇಲೆ ವಿಶೇಷವಾಗಿ ಪ್ರೀತಿ ಇದೆ. ಏನೇ ಒಂದು ಶಾಲೆಗೆ ಗೋಪಾಲಣ್ಣವ್ರು ಹೇಳಿದಂಗೆ ಇವತ್ತೇನಾದ್ರೂ ಒಂದು ಸಣ್ಣ ಪುಟ್ಟ ಕೆಲಸಗಳು ಮಾಡಬೇಕು ಅಂದ್ರೆ ನಾವೆಲ್ಲ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಇದಕ್ಕೆ ಒಂದು ಸಹಾಯ ಕೊಡ್ತಾ ಇದ್ದೀವಿ. ಟೀಚರ್ಸ್ಗಳು ಯಾವುದೇ ಒಂದು ಭಯ ಬೈದ್ರೆ ಏನು ನಿಮ್ಗೆ ಬೇಕಾಗಿಲ್ಲ, ನೀವು ಧೈರ್ಯವಾಗಿ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಟ್ಟು ಈ ಒಂದು ಶಾಲೆಗೆ ಒಂದು ಒಳ್ಳೆ ಹೆಸರು ತರಲಿ ಅಂತ ನಾವು ನಿಮ್ಮಲ್ಲಿ ಕೂಡ ಹೇಳ್ಕೊಂತ ಈ ಒಂದು ಶಾಲೆಗೆ ನಾಡಪ್ರಭು ಕೆಂಪೇಗೌಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂತೇಳಿ ನಾಮಕರಣ ಮಾಡ್ತೀವಿ ಅಂತ ಗೋಪಾಲಣ್ಣವ್ರು ಹೇಳಿದ್ದಾರೆ. ಅದನ್ನು ಸಹ ಇವತ್ತೇನು ನಾವು ಕೆಂಪೇಗೌಡ ಉದ್ಯಾನವನ, ಕೆಂಪೇಗೌಡ ಆಟದ ಮೈದಾನ ಅಂತ ಏನು ಹೆಸರಿಟ್ಟಿದ್ದೀವಿ, ಶಾಲೆಗೂ ಅದು ಹೆಸರಿಟ್ಟರೆ ಒಂದು ಒಳ್ಳೆ ನಮ್ಮ ಏನ್ ಬೆಂಗಳೂರು ಕಟ್ಟಂತ ಕೆಂಪೇಗೌಡರ ಹೆಸರನ್ನ ಅಜಾಮರವಾಗಿ ಒಂದು ಉಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
UKG ಮಕ್ಕಳಿಗೆ ಕಳೆದ 2 ವರ್ಷಗಳಿಂದ ನಮ್ಮ ಕ್ಷೇತ್ರದಲ್ಲಿ ಸುಮಾರು 850ರಿಂದ 900 ಮಕ್ಕಳು LKG UKGನಲ್ಲಿ ಪ್ರತಿ ವರ್ಷ ಓದ್ತಕ್ಕಂಥದ್ದು. ಆ ಮಕ್ಕಳಿಗೆ ಬೆಂಗಳೂರಿನ ಪ್ರತಿಷ್ಠಾ ಶಾಲೆಯಲ್ಲಿ ಯಾವ ರೀತಿ ಪುಸ್ತಕವನ್ನು ಕೊಡ್ತಾರೆ, ಅದೇ ರೀತಿ ಆ ಬಡ ಮಕ್ಕಳನ್ನು ತಯಾರು ಮಾಡಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಉದ್ದೇಶದಿಂದ ಪುಸ್ತಕಗಳನ್ನು ವಿತರಣೆ ಪುಸ್ತಕ, ಬ್ಯಾಗ್. ಈಗ ನಮಗೇನು ಮೂಲಭೂತ ಸೌಕರ್ಯ ಕಟ್ಟಡ ಕಟ್ಟಿದ್ದೀವಿ, ಒಳಗಡೆ ಏನು ಇನ್ಫ್ರಾಸ್ಟ್ರಕ್ಚರ್ ಬೇಕೋ ಎಲ್ಲ ಕೊಟ್ಟಿದ್ದೀವಿ. ಇದನ್ನು ನಮಗೆ ಟೀಚರ್ಸ್ ಬೇಕು ಇಲ್ಲಿಗೆ. ಮತ್ತು ಇಲ್ಲಿ 9, 10ಕ್ಕೂ ಆಗುವಷ್ಟು ರೂಮ್ಗಳನ್ನು ಕಟ್ಟಿದ್ದೀವಿ. ಅದಕ್ಕೆ ಪರ್ಮಿಷನ್ ಬೇಕು ಅಂತಕ್ಕಂಥದ್ದನ್ನ ಕೇಳಿದ್ದೀನಿ, ಮಾಡ್ಕೊಡ್ತೀವಿ ಅಂತಕ್ಕಂಥ ಹೇಳಿದರೆ. ಮತ್ತು ಇದು ಕರ್ನಾಟಕ ಪಬ್ಲಿಕ್ ಶಾಲೆ ಅಂತ ಅಂದ್ಬಿಟ್ಟು ಏನು ಘೋಷಣೆ ಮಾಡ್ತಾರೆ, ಇಂಥ ಶಾಲೆಗಳನ್ನು ಘೋಷಣೆ ಮಾಡಿ ಅಂತಕ್ಕಂಥ.
ಏನು ಕುರುಬರಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಲ್ಲಿ ಒಂದು ಕಾರ್ಯಕ್ರಮ, ಮಕ್ಕಳಿಗೆ ಪುಸ್ತಕ ಕೊಡುವಂಥ ಕಾರ್ಯಕ್ರಮ ನೆರವೇರಿಸಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಶಾಸಕರು, ಮಾಜಿ ಸಚಿವರು ಆದಂಥ ಗೋಪಾಲಣ್ಣವರು ಸಹ ಆಗಮಿಸಿದರು. ಈಗ ಇಲ್ಲಿ ಸುಮಾರು 750 ಮಕ್ಕಳಿಗೆ ಪಠ್ಯಪುಸ್ತಕವನ್ನು ವಿತರಣೆ ಮಾಡಿದ್ದೀವಿ. ಈ ಒಂದು ನಮ್ಮ ಕುರುಬರಹಳ್ಳಿ ಪ್ರಾಥಮಿಕ ಸರ್ಕಾರಿ ಪಾಠಶಾಲೆ 1964ನೇ ಇಸ್ವಿನಲ್ಲಿ ಪ್ರಾರಂಭವಾಗಿ, ಆ ಪ್ರಾರಂಭದಲ್ಲಿ ನಾನು ಸಹ ಈ ಶಾಲೆಯಲ್ಲಿ ವಿದ್ಯಾರ್ಥಿಯಾಗಿದೆ. ಪ್ರಥಮ ವರ್ಷದ ಪ್ರಥಮ ವಿದ್ಯಾರ್ಥಿಯಾಗಿ ನಾನು 1964ನಲ್ಲಿ ಈ ಶಾಲೆಯಲ್ಲೇ ನಾನು ಓದಿದ್ದು.
ಅದರಿಂದ ನಮ್ಮ ಈಗ ಈ ಕುರುಬರಳ್ಳಿ ಗ್ರಾಮದ ಸರ್ಕಾರಿ ಶಾಲೆ ಮೇಲೆ ಅತಿಯಾದಂಥ ನಮಗೆ ಒಂದು ಪ್ರೀತಿ. ಇದು ಏನಾದರೂ ಮಾಡಿ ಶಾಲೆನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ಒಂದು ಆಸೆ ಇತ್ತು. ಅದರಿಂದ ಶಾಸಕರಾದಂಥ ಗೋಪಾಲಣ್ಣವರು ಭಾಳ ಒಂದು ಅತ್ಯುತ್ತಮವಾದಂಥ ಒಂದು ಸುಸಜ್ಜಿತವಾದಂಥ ಒಂದು ಈ ಶಾಲೆ ಕಟ್ಟಡವನ್ನು ಅವರ ಅನುದಾನದಲ್ಲಿ ಕಟ್ಟಿಸಿದ್ದಾರೆ. ಅದು ಹೇಗಿದೆ ಅಂತಂದರೆ, ಇವತ್ತು ಒಂದು ಯಾವ ಸಹಕಾರಿ ಯಾವುದೇ ಒಂದು ಶಾಲೆಗೆ ಅಂತ ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ಶಾಲೆ ಇದೆ. ಆ ಮಕ್ಕಳಿಗೆ ಎಲ್ಲ ರೀತಿ ಸೌಕರ್ಯ ಇಲ್ಲಿದೆ. ಇನ್ನು ಆದ್ದರಿಂದ ಈ ಕುರುಬಳ್ಳಿ ಸುತ್ತಮುತ್ತ, ಜೆಸಿ ನಗರ ಸುತ್ತಮುತ್ತ ಬಡಾವಣೆಗಳಿಗೆಲ್ಲ ಪೋಷಕರು ತಮ್ಮ ಮಕ್ಕಳನ್ನ LKGಯಿಂದ ಇಲ್ಲಿ ಪ್ರಾರಂಭವಾಗಿದೆ, ಈ ಶಾಲೆಗೆ ಸೇರಿಸ್ಬೇಕು, ಮಕ್ಕಳನ್ನ ಒಳ್ಳೆ ವಿದ್ಯಾವಂತರು ಮಾಡಬೇಕು ಅಂತ ಈ ನಾಗರಿಕರಲ್ಲಿ ನಾವು ಕಳಕಳಿ ಮನವಿ ಮಾಡ್ಕೊತಾ ಇದ್ದೀವಿ.
ನಮ್ಮೆಲ್ಲರ ನೆಚ್ಚಿನ ನಾಯಕರು, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಕೆ ಗೋಪಾಲಣ್ಣನವರು ನುಡಿದಂತೆ ನಡೆಯೋರು. ಅವರು BBMPಯಿಂದನೇ ಇರ್ಬೋದು, ಸರ್ಕಾರದಿಂದ ಇರ್ಬೋದು, ಸತತವಾಗಿ ಅನುದಾನ ತಂದು ನಮ್ಮ ಕುರುಬರಳ್ಳಿಯ ಈ ಶಾಲೆಯನ್ನು ಈ ಹಂತಕ್ಕೆ ಅಭಿವೃದ್ಧಿಗೊಳಿಸಿದ್ದಾರೆ ಅಂದರೆ ಅದಕ್ಕೆ ಮುಖ್ಯ ಸೂತ್ರಧಾರರು ಅವರೇ. ಸುಮಾರು ವರ್ಷ ನಾನು ಕೂಡ ಈ ಶಾಲೆಯ ಹಳೆಯ ವಿದ್ಯಾರ್ಥಿ. ನಾನು ಓದ್ಬೇಕಾದ್ರೆ ಹೆಂಚಿನ ಮನೆ ಇತ್ತು ಮತ್ತು ಶೀಟ್ ಮನೆ ಇತ್ತು. ತದನಂತರ ನಮ್ಮ ನಾರಾಯಣ ಸ್ವಾಮಿ ನೇತೃತ್ವದಲ್ಲೂ ಕೂಡ ಹಂತ ಹಂತವಾಗಿ ಅಭಿವೃದ್ಧಿ ಆಗ್ತಾ ಬಂತು. ಇವತ್ತು ಈ ಸ್ಕೂಲ್ ಈ ಮಟ್ಟದಲ್ಲಿ ಬೆಳೆಯೋಕ್ಕೆ ಕಾರಣ ಗೋಪಾಲಣ್ಣವರು. ಇಲ್ಲಿ 724 ಜನ ಮಕ್ಕಳು ಈ ಬಾರಿ ಅಡ್ಮಿಷನ್ ಆಗಿದ್ದಾರೆ. ಬರೋ ವರ್ಷ ಅಷ್ಟೊತ್ತಿಗೆ 1,500 ಮೀರ್ತಾರೆ ಅಂತ ನಾನು ಅನ್ಕೊಳ್ತೀನಿ. ಇಲ್ಲಿ 8ನೇ ಕ್ಲಾಸ್ವರೆಗೂ ಇದೆ. 9 10 ಕೂಡ ಗೋಪಾಲಣ್ಣವ್ರು ಭರವಸೆ ಕೊಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ 9, 10 ಕೂಡ ಮುಂದಿನ ವರ್ಷ ಪ್ರಾರಂಭ ಮಾಡಿಸ್ತೀವಿ ಅಂತೇಳಿ. ನಾವು ಈ ಮಟ್ಟದ ಇಷ್ಟು ಚೆನ್ನಾಗಿ ಅಭಿವೃದ್ಧಿ ಮಾಡ್ತಿರುವ ಗೋಪಾಲಣ್ಣನವರಿಗೆ ಸದಾ ಚಿರಋಣಿ ಆಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ.